ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ಕೆಸೆಟ್ ಎಕ್ಸಾಮ್ ಮುಗಿದಿದೆ. ತಾವೆಲ್ಲರೂ ಕೂಡ ಎರಡೂ ಪತ್ರಿಕೆಗಳನ್ನು ಬರೆದಿದ್ದೀರಿ ಮತ್ತು ತಾವೆಲ್ಲರೂ ಈಗ ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಈ ಒಂದು ಕೆಸೆಟ್ ಎಕ್ಸಾಮ್ನಲ್ಲಿ, ಅಂದರೆ ಎರಡು ಪೇಪರ್ಗಳಿವೆ, ಆ ಎರಡು ಪೇಪರ್ನಲ್ಲಿ ಎಷ್ಟು ಅಂಕಗಳನ್ನು ಪಡ್ಕೋಬೇಕು ಮತ್ತು ಯಾವ ರೀತಿ ಕೆಸೆಟ್ ಅರ್ಹತಾ ಪಟ್ಟಿಯನ್ನು ಪ್ರಕಟಿಸ್ತಾರೆ ಅನ್ನೋದ್ರ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಒಟ್ಟಾರೆ ಎರಡು ಪತ್ರಿಕೆಗಳಿವೆ, ಪೇಪರ್ 1 ಮತ್ತು ಪೇಪರ್ 2. ತಾವು ಆಲ್ರೆಡಿ ಈಗ ಬರೆದಿದ್ರಿ ನೋಡಿ. GM ಅಭ್ಯರ್ಥಿಗಳು ಎರಡೂ ಪತ್ರಿಕೆಗಳಲ್ಲಿ ಸೇರಿ 40% ಅಂಕಗಳನ್ನು ಪಡ್ಕೊಳ್ಬೇಕಾಗಿರುತ್ತೆ. ಮತ್ತು SC ST category 1, 2A 2B, third A third B ಮತ್ತು ಹ್ಯಾಂಡಿಕ್ಯಾಪ್ಟ್ ಟ್ರಾನ್ಸ್ಜೆಂಡರ್ ಅಭ್ಯರ್ಥಿಗಳು 35ರಷ್ಟು, ಶೇಕಡ 35ರಷ್ಟು ಅಂಕಗಳನ್ನು ಗಳಿಸಿದರೆ ತಾವು ಎಲಿಜಿಬಲ್ ಆಗಿರ್ತೀರಿ. ಸೊ ಈ 40ರಷ್ಟು ಅಂಕಗಳು ಮತ್ತು 35ರಷ್ಟು ಅಂಕಗಳನ್ನು ಪಡ್ಕೊಂಡ ತಕ್ಷಣ ನೀವು ಕೆಸೆಟ್ಟಲ್ಲಿ ಅರ್ಹತೆ ಗಳಿಸಿದ್ರಿ ಅಂತ ಅಲ್ಲ, ಅದಕ್ಕೆ ಇನ್ನೊಂದು ಹಂತ ಇದೆ. ಸೊ ಅದ್ರ ಬಗ್ಗೆನೂ ಕೂಡ ಒಂದಷ್ಟು ನೋಡ್ತಾ ಹೋಗೋಣ. ತಾವಿಲ್ಲಿ ಹಂತ ಮೂರನೇ ನೋಡ್ಬೋದಾಗಿರುತ್ತೆ. ಅಂದರೆ ಮೂರನೇ ಹಂತ ನೋಡೋಣ. UGCಯ ಸೆಟ್ ಮಾರ್ಗಸೂಚಿಗಳ ಪ್ರಕಾರ ಎರಡು ಪತ್ರಿಕೆಗಳಿಗೂ ಹಾಜರಾಗುವ ಅಭ್ಯರ್ಥಿಗಳಲ್ಲಿ ಶೇಕಡ 6ರಷ್ಟು ಅಭ್ಯರ್ಥಿಗಳು ಮಾತ್ರ ಸಹಾಯಕ ಪ್ರಾಧ್ಯಾಪಕರಿಗೆ ಅರ್ಹರು ಎಂದು ಪರಿಗಣಿಸಲಾಗುವುದು. ರಾಜ್ಯದಲ್ಲಿ ಚಾಲ್ತಿಯಲ್ಲಿರುವ ಮೀಸಲಾತಿ ನೀತಿಯನ್ನು ಅನುಸರಿಸಿ ಪ್ರವರ್ಗವಾರು ಹಾಗೂ ವಿಷಯವಾರು ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪಟ್ಟಿಯನ್ನು ತಯಾರಿಸಲಾಗುತ್ತದೆ. ಸೊ ನಾವು ಯಾವ ರೀತಿಯಾಗಿ ಈ ಒಂದು ಅರ್ಹತೆ ಪಟ್ಟಿಯನ್ನು ತಯಾರಿಸ್ತಾರೆ ಅನ್ನೋದ್ರ ಬಗ್ಗೆ ನೋಡೋಣ. ನೋಡಿ, 40ರಷ್ಟು ಅಂಕಗಳು ಮತ್ತು 35ರಷ್ಟು ಅಂಕಗಳು ಯಾವ ಕೆಟಗರಿಗೆ ಅನ್ನೋದು ಈಗಾಗಲೇ ನಮಗೆ ಗೊತ್ತಿರುವಂಥ ವಿಷಯ. ನೋಡಿ, ಉದಾಹರಣೆಗೆ ನಾವು ಒಂದು ಸಬ್ಜೆಕ್ಟನ್ನು ತಗೊಳ್ಳೋಣ, ಅಂದರೆ ಇತಿಹಾಸ ಸಬ್ಜೆಕ್ಟನ್ನು, ಅಂದರೆ ಹಿಸ್ಟ್ರಿ ಸಬ್ಜೆಕ್ಟನ್ನು ನಾವು ತಗೊಳ್ಳೋಣ. ಹಿಸ್ಟ್ರಿ ಸಬ್ಜೆಕ್ಟ್ನಲ್ಲಿ ಒಟ್ಟಾರೆ 5,000 ಜನ ಎಕ್ಸಾಮನ್ನು ಬರೆದಿದ್ದಾರೆ ಅಂತ ಅಂದ್ಕೊಳ್ಳಿ. ಅದರಲ್ಲಿ ಒಂದು 4,000 ಜನ ಏನು ಮಾಡಿದ್ದಾರೆ ಅಂತಂದರೆ 2A 2B third A third B SC ST ಮತ್ತು ಅಂಗವಿಕಲ ಮತ್ತು ಟ್ರಾನ್ಸ್ಜೆಂಡರ್ ಅಭ್ಯರ್ಥಿಗಳು ಮತ್ತು GM ಅಭ್ಯರ್ಥಿಗಳು 35 ಹಾಗೂ 40ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದರೆ ಅವರು ಈ ಒಂದು ಎರಡನೇ ಆಟಕ್ಕಿರ್ತಾರೆ. ಅವರು ಯಾರೆಲ್ಲ ಕೆಟಗರಿಯವರು 35ರಷ್ಟು ಅಂಕಗಳಿಗಿಂತ ಕಡಿಮೆ ಮತ್ತು GMದವರು 40ರಷ್ಟು ಅಂಕಗಳಿಗಿಂತ ಕಡಿಮೆ ಇದ್ದಂಥವರು ಈ ಮೊದಲ ಹಂತದಿಂದಲೇ ಅವರು ಹೊರ ಹೋಗ್ತಾರೆ. ಅಂದರೆ ನೋಡಿ, 5,000 ಜನ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ 4,000 ಜನರಷ್ಟು ಮಾತ್ರ ಈ ಕೆಟಗರಿಯವರು 35ರಷ್ಟು ಮತ್ತು GMದವರು 40ರಷ್ಟು ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಇನ್ನು 1,000 ಜನ ಪಡ್ಕೊಳ್ಳೋಕ್ಕಾಗಿಲ್ಲ ಅಂತ ನೀವು ಒಂದು ಊಹೆಯನ್ನು ಮಾಡಿಕೊಡ್ರಿ. ಅವ್ರೇನಾಗ್ತಾರೆ ಅಂದರೆ ಮೊದಲೇ ಈಗಲೇ ಅವರು ಹೊರಗಡೆ ಬೀಳುವಂಥದ್ದು. ಸೊ ಉಳಿದಂಥ 4,000 ಜನರದ್ದು ಕೆಸೆಟ್ ಕ್ಲಿಯರ್ ಅನ್ನೋದಾದರೆ ಇಲ್ಲ. ಆ 4,000 ಜನರಲ್ಲಿ ಏನು ಮಾಡ್ತಾರೆ ಅಂದರೆ 6%ನ್ನು ಮಾಡ್ತಾ ಹೋಗ್ತಾರೆ. ಯಾವ ರೀತಿ ಅಂತಂದರೆ ನೋಡಿ, ನೋಡಿಲ್ಲಿ ಆ ವಿಷಯದಲ್ಲಿ ಯಾವುದೇ ಒಂದು ವಿಷಯ, ಹಿಸ್ಟ್ರಿ ಅಂತ ಹೇಳಿದ್ದೀನಿ, ಆ ವಿಷಯದಲ್ಲಿ ಒಟ್ಟು 40ರಷ್ಟು ಅಥವಾ ಹೆಚ್ಚು ಅಂಕಗಳನ್ನು ಗಳಿಸಿರುವ ಸಾಮಾನ್ಯ ಅಭ್ಯರ್ಥಿಗಳ ಸಂಖ್ಯೆ. ಸೊ ನಾವು ಫಸ್ಟ್ ಏನು ಮಾಡ್ತೀವಿ ಅಂತಂದರೆ GM ಅಲ್ಲಿ ಸೆಲೆಕ್ಟ್ ಆಗುವಂಥ ಅಭ್ಯರ್ಥಿಗಳನ್ನು ನೋಡ್ತಾ ಹೋಗೋಣ. ಆ ನಂತರ ಇಲ್ಲಿ ಬರ್ತದೆ ನೋಡಿ, ಮೀಸಲಾತಿ ವರ್ಗದ ಅಭ್ಯರ್ಥಿಗಳಿಗೆ ಅಂತೇಳಿ. ಸೊ GM ಅಲ್ಲಿ ಸೆಲೆಕ್ಟ್ ಆಗಬೇಕು ಅಂದರೆ ಕೇವಲ GM students ಅಷ್ಟೇ ಅಲ್ಲ, ಅಲ್ಲಿ ಕೆಟಗರಿಯಲ್ಲಿರ್ತಕ್ಕಂಥ ಅಂದರೆ SC, ST, 2A, 2B, third A, third ಬಿದವರು ಹೆಚ್ಚು ಅಂಕಗಳನ್ನು ಗಳಿಸಿದರೆ ಅವರೆಲ್ಲರೂ GM ಅಲ್ಲಿ ಸೆಲೆಕ್ಟ್ ಆಗ್ತಾರೆ. ಇದು ಆಲ್ರೆಡಿ ತಮಗೆ ಗೊತ್ತಿರುವಂಥದ್ದೇ. GM ಅಭ್ಯರ್ಥಿಗಳು ಮತ್ತು ಎಲ್ಲ ಕೆಟಗರಿ ಅಭ್ಯರ್ಥಿಗಳು GM ಅಲ್ಲಿ ಸೆಲೆಕ್ಟ್ ಆಗಬೇಕಾಗಿತ್ತು ಅಂತಂದರೆ ಆ ವಿಷಯದಲ್ಲಿ ಒಟ್ಟು 40ರಷ್ಟು ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿರುವಂಥ ಸಾಮಾನ್ಯ ಅಭ್ಯರ್ಥಿಗಳ ಸಂಖ್ಯೆ. ಈಗ ನೋಡಿ, ಅವರು 35 ತೊಗೊಂಡಿದ್ದಾರೋ 40 ತೊಗೊಂಡಿದ್ದಾರೋ ನೋಡೋಣ ನೆಕ್ಸ್ಟ್. ಬಟ್ ಈಗ GM ಅಲ್ಲಿ ಸೆಲೆಕ್ಟ್ ಆಗಬೇಕಾಗಿತ್ತಂದರೆ 40ಕ್ಕಿಂತ ಅಂದರೆ 40%ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂಥವ್ರು. ಇತಿಹಾಸ ವಿಷಯದಲ್ಲಿ ಒಂದು 4000 ಜನ ಇದ್ದಾರೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ 4000 ಜನ. ಮತ್ತು ನೋಡಿ, ಎಲ್ಲ ವಿಷಯಗಳಲ್ಲೂ ಸೇರಿ ಒಟ್ಟು 40ರಷ್ಟು ಅಥವಾ ಹೆಚ್ಚು ಅಂಕಗಳನ್ನು ಗಳಿಸಿರುವ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳ ಸಂಖ್ಯೆ. ನೋಡಿ, ಎಲ್ಲ ವಿಷಯಗಳಂದರೆ ಕೆಸೆಟ್ನಲ್ಲಿ ಒಟ್ಟು 33 ವಿಷಯಗಳದವು. ಆ 33 ವಿಷಯಗಳಲ್ಲಿ ನಾನು ಯಾವ ರೀತಿ ಈಗ ಹೇಳಿದ್ನಲ್ಲ, ಇತಿಹಾಸದಲ್ಲಿ ಎಷ್ಟು ಜನ ಅಪ್ಲಿಕೇಶನ್ ಹಾಕಿರ್ತಾರೆ ಅಂದಾಜು, ಅವರಲ್ಲಿ 40ರಷ್ಟಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದಂಥವ್ರ ಸಂಖ್ಯೆಯನ್ನು ತಗೊಳ್ತಾರೆ, ಉಳಿದವರೆಲ್ಲ ಹೊರಗೆ ಬೀಳ್ತಾರಂತ. ಆ ರೀತಿಯಾಗಿ 33 ವಿಷಯಗಳಲ್ಲಿಯೂ ಕೂಡ 40ರಷ್ಟು ಅಥವಾ 40ಕ್ಕಿಂತ ಹೆಚ್ಚು ಪರ್ಸೆಂಟೇಜನ್ನು ಅಥವಾ ಹೆಚ್ಚು ಅಂಕಗಳನ್ನು ಪಡ್ಕೊಂಡಂಥ ಎಲ್ಲ 33 ವಿಷಯಗಳ ವಿದ್ಯಾರ್ಥಿಗಳ ಅಭ್ಯರ್ಥಿಗಳ ಸಂಖ್ಯೆ. ಸೊ ಅವ್ರದ್ದು ಎಷ್ಟಾಗುತ್ತೆ ಅಂತೇಳಿ ಹೇಳೋಕ್ಕಾಗಲ್ಲ, ಯಾಕಂದರೆ ನಿಖರವಾದಂಥ ಅಂಕಿ ಸಂಖ್ಯೆಗಳಿರಲ್ಲ. ಸೊ ಯಾವ ರೀತಿ ಎಲಿಜಿಬಿಲಿಟಿ ಒಂದು ಅರ್ಹತಾ ಪಟ್ಟಿಯನ್ನು ಪ್ರಕಟಿಸ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಲ್ಲ, ಹಾಗಾಗಿ ಇಲ್ಲಿ ಯಾವುದೂ ನಿಖರವಾದಂಥ ಸಂಖ್ಯೆಗಳು ಇಲ್ಲದೇ ಇರೋದ್ರಿಂದ ನಾನು ಇಲ್ಲಿ ಕೇವಲ 33 ಅಂತ ಬರಿತೀನಿ. ಅಂದರೆ ಇದು 33 ವಿಷಯಗಳಲ್ಲಿ 40ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದುಕೊಂಡ, 40 ಅಲ್ಲ 40ರಷ್ಟು ಅಂಕಗಳನ್ನು ಪಡೆದುಕೊಂಡ, ಶೇಕಡ 40ರಷ್ಟು ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದುಕೊಂಡಂಥ ಅಭ್ಯರ್ಥಿಗಳ ಸಂಖ್ಯೆ ಇಂಟು ಇಲ್ಲಿ ಸಾಮಾನ್ಯ ವರ್ಗದಲ್ಲಿ ಎಲ್ಲ ವಿಷಯಗಳಲ್ಲೂ ಸೇರಿ ಅರ್ಹತೆ ಪಡೆಯಬೇಕಾಗಿರುವ ಒಟ್ಟು ಅಭ್ಯರ್ಥಿಗಳ ಸಂಖ್ಯೆ. ಸಾಮಾನ್ಯ ವಿಷಯದ ಬಗ್ಗೆ ಮಾತ್ರ ಮಾತಾಡೋಣ. ನೋಡಿ, ಇತಿಹಾಸದಲ್ಲಿ 40 ಹಾಗೂ 40ಕ್ಕಿಂತ ಹೆಚ್ಚು 40ರಷ್ಟಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂಥವ್ರು 4000 ಜನ ಇದ್ದಾರೆ ಅಂತ ನಾವು ಹೇಳಿದ್ವಿ ಅಂತಂದರೆ, ಅದರಲ್ಲಿ ಸಾಮಾನ್ಯ ವರ್ಗದವರು ಎಷ್ಟು ಜನ ಸೆಲೆಕ್ಟ್ ಆಗ್ತಾರೆ ಅನ್ನೋದಾದರೆ ನೋಡಿ, 100ಕ್ಕೆ 6ರಷ್ಟು ಅಂತ ಇದೆ. ಅಂದರೆ 6% ಅಂದರೆ 100ಕ್ಕೆ 6 ಜನ ಅಂದರೆ 1000ಕ್ಕೆ 60 ಜನ, 2000ಕ್ಕೆ 120 ಜನ, 4000ಕ್ಕೆ 240 ಅಭ್ಯರ್ಥಿಗಳು ಪಾಸಾಗ್ತಾರೆ. ಸೊ 240 ಜನನೂ ಕೂಡ ಇತಿಹಾಸ ವಿಷಯದಲ್ಲಿ ಈಗ ಅರ್ಹತೆಯನ್ನು ಗಳಿಸ್ತಾರೆ. ಆದರೆ 240 ಜನನ GM ಅಲ್ಲೇ ಅಲ್ಲ, GM ಅಲ್ಲೇ ಅಂತ ಕೇಳಿದರೆ 240 ಜನನು GM ಅಲ್ಲಿ ಹೋಗಲ್ಲ. ಅದರಲ್ಲಿ ಕರ್ನಾಟಕದಲ್ಲಿ ಮೀಸಲಾತಿ ಪ್ರಮಾಣ ಯಾವ ರೀತಿ ಇದೆ ಅಂದರೆ 44ರಷ್ಟು GM ಇದೆ. ಉಳಿದಂಥ 56ರಷ್ಟು SC, ST category 1, 2A, 2B, third A, third B ಹೀಗೆ ಮೀಸಲಾತಿ ವರ್ಗೀಕರಣ ಇರುವಂಥದ್ದು ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಸೊ 240ರಲ್ಲಿ ನಾವು 44 ಮಾತ್ರ, ಅಂದರೆ 240ರಲ್ಲಿ 44 ಮಾತ್ರ ಅಷ್ಟು ಪರ್ಸೆಂಟೇಜ್ ಅಂತಂದರೆ ಎಷ್ಟಾಗುತ್ತೆ ಅಂದರೆ 106ವರೆಗೆ ಬರ್ಬೋದು. ನೋಡಿ, ಅಂದರೆ ಇತಿಹಾಸ ವಿಷಯದಲ್ಲಿ 240 ಜನ ಅರ್ಹತೆಯನ್ನು ಗಳಿಸ್ತಾರೆ. ಅಂದರೆ 4000 ಜನ 40%ಗಿಂತ ಹೆಚ್ಚು ಅಂಕಗಳನ್ನು ಪಡೆದಿದ್ರು ಅಂದರೆ 240ರಲ್ಲಿ 44 ಪರ್ಸೆಂಟೇಜನ್ನು ಮಾಡಬೇಕಾಗುತ್ತೆ. ಯಾಕಂದರೆ GM ಅಲ್ಲಿ ಸೆಲೆಕ್ಟ್ ಆಗುವವರ ಸಂಖ್ಯೆ ಎಷ್ಟಾಗುತ್ತೆ ಅಂದರೆ 44% ಅಂದರೆ 106 ಜನ. ಉಳಿದಂಥ 240ರಲ್ಲಿ 106 ಜನರನ್ನು ಕಳೆದ್ರಿ ಅಂತಂದರೆ ಉಳಿದಂಥ ಸಂಖ್ಯೆ ಏನಾಗುತ್ತಪ್ಪ ಅಂದ್ರೆ ಅವರೆಲ್ಲ ಈ ಕ್ಯಾಸ್ಟ್ನಲ್ಲಿ ಬರ್ತಕ್ಕಂಥವ್ರು. ಯಾಕೆ ಕ್ಯಾಸ್ಟ್ನಲ್ಲಿ ಅಂತಂತಂದರೆ 2A 2B ಅಂದರೆ SC ST 2A 2B third A third B ಈ ಕೆಟಗರಿಯಲ್ಲಿ ಬರುವಂಥವ್ರು. ಸೊ ಇಲ್ಲಿ ನೋಡಿ, ಸಾಮಾನ್ಯ ವರ್ಗದಲ್ಲಿ ಎಲ್ಲ ವಿಷಯಗಳಲ್ಲೂ ಸೇರಿ ಅರ್ಹತೆ ಪಡೆಯಬೇಕಾಗಿರುವ ಒಟ್ಟು ಅಭ್ಯರ್ಥಿಗಳ ಸಂಖ್ಯೆ. ನೋಡಿ, ಇತಿಹಾಸದಲ್ಲಿ ನಾನು ಅಂದಾಜು 106 ಅಭ್ಯರ್ಥಿಗಳಂತ ಮಾಡಿದಿನಲ್ಲ, ಈ ರೀತಿಯಾಗಿ 33 ವಿಷಯಗಳಲ್ಲಿಯೂ ಕೂಡ ಏನು ಮಾಡ್ತಾರೆ ಅಂತಂದರೆ GM ಅಭ್ಯರ್ಥಿ GM ಅಲ್ಲಿ ಸೆಲೆಕ್ಟ್ ಆಗುವಂಥ ಅಭ್ಯರ್ಥಿಗಳ ಸಂಖ್ಯೆಯನ್ನು ಮಾಡ್ತಾರೆ. 33 ವಿಷಯಗಳಲ್ಲಿ ಎಲ್ಲರನ್ನೂ ಕೂಡಿಸ್ಕೊಂಡ್ರೆ ಅದನ್ನು ಇಲ್ಲಿಗೆ ಹಾಕ್ತಾರೆ. ಅಂದರೆ 40ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂಥ, ಒಂದು ವಿಷಯದಲ್ಲಿ 40ರಷ್ಟು ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂಥವರ ಸಂಖ್ಯೆ ಡಿವೈಡೆಡ್ ಬೈ ಇನ್ನು 33 ವಿಷಯಗಳಲ್ಲೂ ಸೇರಿ 40ರಷ್ಟು ಅಂಕಗಳಿಗಿಂತ ಹೆಚ್ಚು ಅಂಕಗಳನ್ನು ಪಡೆದುಕೊಂಡಂಥವರ ಸಂಖ್ಯೆ. ಮತ್ತು ಇಲ್ಲಿ ಹೆಂಗೆ ನಾನು 106 ತೊಗೊಂಡೆ ಆ ರೀತಿ ಹೇಳಿದ್ದೀನಿ, ಆ ರೀತಿ 33 ವಿಷಯಗಳಲ್ಲಿಯೂ ಕೂಡ GM ಅಲ್ಲಿ ಸೆಲೆಕ್ಟ್ ಆಗುವಂಥ ಅಭ್ಯರ್ಥಿಗಳ ಸಂಖ್ಯೆ. ಈ ರೀತಿ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಟೋಟಲ್ ಆಗಿ ಕೆಸೆಟ್ ಅರ್ಹತೆ ಪಡೆಯುವವರ ಸಂಖ್ಯೆ ನಮಗೆ ಗೊತ್ತಾಗುತ್ತೆ. ಆಗ ಏನು ಮಾಡ್ತಾರಪ್ಪ ಅಂದರೆ GM ಅಲ್ಲಿ 106 ಜನರನ್ನ, ಉಳಿದಂಥ 136 ಜನರನ್ನ ಏನು ಮಾಡ್ತಾರೆ ಅಂದರೆ SC ಒಳಗೆ 17%, STಗೆ 7%, 2Aಕ್ಕೆ 15%, 2Aಕ್ಕೆ 15% ಮತ್ತು ಕೆಟಗರಿ 1ಗೆ 4%, ಆನಂತರ 2Bಗೆ ಕೂಡ 4%, ಥರ್ಡ್ ಎಗೂ ಕೂಡ 4%, ಥರ್ಡ್ ಬಿಗೆ 5%. ಈ ರೀತಿಯಾಗಿ 136 ಅಭ್ಯರ್ಥಿಗಳ ಸಂಖ್ಯೆಯನ್ನು ಕ್ಯಾಟಗರಿ ವೈಸು ಡಿವೈಡ್ ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ 35% ಆಗೋದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂಥವ್ರು ಉಳಿತಾರಲ್ಲ, ಎಲ್ಲರೂ ಕೂಡ ಅಲ್ಲಿ GM ಅಲ್ಲಿ ಸೆಲೆಕ್ಟ್ ಆಗೋಕ್ಕಾಗಲ್ಲ. ಉಳಿದಂಥವ್ರು ಏನಾಗ್ತಾರೆ ಕೆಟಗರಿಯಲ್ಲಿ ಅಂದರೆ ಈಗೇನು 5% ಥರ್ಡ್ ಬಿ, 4% ಥರ್ಡ್ ಎ, 4% 2B, 4% category 1, 15% 2A, 7% ST, 17% SC. ಈ ಎಲ್ಲ ಕ್ಯಾಟಗರಿಯವರು ಏನಾಗ್ತಾರೆ ಅಂದರೆ 35ಕ್ಕಿಂತ ಹೆಚ್ಚು ಪಡ್ಕೊಂಡಂಥವ್ರು ಈ ಒಂದು ಮೀಸಲಾತಿ ವರ್ಗದ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಅರ್ಹತೆಯನ್ನು ಗಳಿಸ್ತಾರೆ. ಸೊ ನಿಮಗೆ ಇದು ಎಷ್ಟರ ಮಟ್ಟಿಗೆ ಅರ್ಥ ಆಗಿದೆ ಅಂತ ಗೊತ್ತಿಲ್ಲ. ಹಾಗಾಗಿ ತಮಗೆ ಅರ್ಥ ಆಗಿದ್ದರೆ ಓಕೆ, ಅರ್ಥ ಆಗಿಲ್ಲ ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ತಾವು ಕಮೆಂಟನ್ನು ಮಾಡ್ಬೋದಾಗಿರುತ್ತೆ. ನಿಮ್ಮ ಗೊಂದಲಗಳಿಗೆ ಪರಿಹಾರವನ್ನು ನೀಡುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಒಂದೇ ಒಂದು ವಿಚಾರವನ್ನು ಕ್ಲಿಯರಾಗಿ ತಿಳ್ಕೊಂಬಿಡಿ, 6% ಮಾತ್ರ ಕೆಸೆಟ್ಟು ಕ್ಲಿಯರ್ ಆಗುವಂಥದ್ದು. ಅಂದರೆ ಎಷ್ಟೇ ಜನ ನೀವು ಬರೀರಿ, ಅದರಲ್ಲಿ 6% ಅಭ್ಯರ್ಥಿಗಳದ್ದು ಮಾತ್ರ ಕೆಸೆಟ್ ಕ್ಲಿಯರ್ ಆಗುವಂಥದ್ದು. ಸೊ ಈ ರೀತಿಯಾಗಿ ಒಂದು ಅರ್ಹತಾ ಪಟ್ಟಿಯನ್ನು ತಯಾರು ಮಾಡಬೇಕಾಗುತ್ತಂದರೆ ಅದರ ಒಂದು ಪ್ರೊಸೆಸ್ ಈ ರೀತಿಯಾಗಿರುವಂಥದ್ದು. ಇದು ಮೇಲೆ ಅಂದರೆ ಒಂದನೇದ್ದೇನಿದೆ GM ಕ್ಯಾಂಡಿಡೇಟ್ಗಳಿಗೆ, ಎರಡನೇದ್ದು ಈ ಮೀಸಲಾತಿ ವರ್ಗದಲ್ಲಿ ಬರ್ತಕ್ಕಂಥ ಎಲ್ಲ ಕೆಟಗರಿಯವರಿಗೆ. ಸೊ ಈ ಒಂದು ವಿಡಿಯೋ ನಿಮಗೆ ತುಂಬ ಅನುಕೂಲ ಆಗಿದೆ ಅಂತ ನಾನು ಭಾವಿಸ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಗೊತ್ತಿಲ್ಲ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಉತ್ತರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಧನ್ಯವಾದಗಳು.